ದೆಹಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದು ಇನ್ನೂ ನಿಗೂಢವಾಗಿ ಉಳ್ಕೊಂಡಿದೆ. ಇವತ್ತು ದೆಹಲಿಯಲ್ಲಿ ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆ ನಡೆಯುತ್ತೆ. ಸೊ ಇವತ್ತೇ ಮುಖ್ಯಮಂತ್ರಿ ಹೆಸರನ್ನ ಬಿಜೆಪಿ ಅನೌನ್ಸ್ ಮಾಡುತ್ತೆ. ಫೆಬ್ರವರಿ 8ರಂದು ದೆಹಲಿ ಜನ ತಮ್ಮ ಜನಾದೇಶವನ್ನ ಕೊಟ್ಟರು. ದೆಹಲಿ ಜನರು ಪ್ರಧಾನಿ ಮೋದಿ ಕೊಟ್ಟ ಭರವಸೆಯನ್ನ ನಂಬಿದ್ದಾರೆ. ಸೊ ಬಿಜೆಪಿ ದೆಹಲಿಯಲ್ಲಿ ದೊಡ್ಡ ಇತಿಹಾಸವನ್ನೇ ನಿರ್ಮಿಸಿದೆ. 27 ವರ್ಷಗಳಾದ್ಮೇಲೆ ದೆಹಲಿಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ. ದೆಹಲಿಯಲ್ಲಿ ನಡೆಯೋ ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಮುಖ್ಯಮಂತ್ರಿಯನ್ನ ಆಯ್ಕೆ ಮಾಡಲಾಗುತ್ತೆ. ಹಾಗೆ ಗುರುವಾರ ರಾಮಲೀಲಾ ಮೈದಾನದಲ್ಲಿ ಮುಖ್ಯಮಂತ್ರಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ದೆಹಲಿಯ ಬಿಜೆಪಿ ಸರ್ಕಾರ ಮೊದಲು ಯಮುನಾ ನೀರನ್ನ ಸ್ವಚ್ಛಗೊಳಿಸಿ ನಂತರ ನದಿ ಮುಂಭಾಗ ಹಸಿರು ಕಾರಿಡಾರ್ ನಿರ್ಮಿಸುತ್ತೆ ಅಂತ ಮೋದಿ ಹೇಳಿದ್ದಾರೆ. ಜಲ ಮೆಟ್ರೋ ಸಾಧ್ಯತೆಯನ್ನ ಪ್ರಧಾನಿ ಮೋದಿ ನಿರಾಕರಿಸಲಿಲ್ಲ. ಅಂದ್ರೆ ದೆಹಲಿಯ ಅಭಿವೃದ್ಧಿಯ ನೀಲನಕ್ಷೆ ಬಗ್ಗೆ ಮೋದಿಯವರ ಮನಸ್ಸಿನಲ್ಲಿ ಯಾವುದೇ ಗೊಂದಲ ಇಲ್ಲ. ಈಗ ಉಳಿದಿರೋ ಒಂದೇ ಪ್ರಶ್ನೆ ಅಂದ್ರೆ ರಾಜಧಾನಿಯಲ್ಲಿ ಬಿಜೆಪಿಯ ಈ ಭರವಸೆಗಳನ್ನ ಯಾರು ನಿಜ ಮಾಡ್ತಾರೆ ಅನ್ನೋದು. ದೆಹಲಿಯಲ್ಲಿ ಅಹಮದಾಬಾದ್ನಂತಹ ನದಿ ದಂಡೆಯನ್ನ ನಿರ್ಮಿಸೋ ಜವಾಬ್ದಾರಿಯನ್ನ ಮೋದಿ ಯಾರ ಹೆಗಲ ಮೇಲೆ ಹಾಕ್ತಾರೆ ಅನ್ನೋದು. ಮುಖ್ಯಮಂತ್ರಿ ಆಯ್ಕೆ ಮಾಡೋದಕ್ಕೆ ಪಕ್ಷ ಯಾಕಿಷ್ಟೊಂದು ಟೈಮ್ ತೆಗೆದುಕೊಳ್ತಾ ಇದೆ ಅಂತ ಎಎಪಿ ನಿರಂತರವಾಗಿ ಬಿಜೆಪಿಯನ್ನ ಇಲ್ಲಿ ಟಾರ್ಗೆಟ್ ಮಾಡ್ತಿದೆ. ಬಿಜೆಪಿ ಸಿಎಂ ಹೆಸರನ್ನ ಬಹಿರಂಗ ಪಡಿಸ್ತಾ ಇಲ್ಲ ಅಂದ್ರೂ ಅವರ ಪ್ರಮಾಣ ವಚನ ಸಮಾರಂಭಕ್ಕೆ ಸಿದ್ಧತೆಗಳು ಮಾತ್ರ ಭರದಿಂದ ನಡೀತಾ ಇದೆ. ಫೆಬ್ರವರಿ 20ಕ್ಕೆ ಬೆಳಗ್ಗೆ 11:30ಕ್ಕೆ ರಾಮಲೀಲಾ ಮೈದಾನದಲ್ಲಿ ಪ್ರಮಾಣ ವಚನ ಸ್ವೀಕರಿಸಲಿರೋ ಬುಧವಾರ ನಡೆಯುವಂತಹ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿಎಂ ಹೆಸರನ್ನ ಘೋಷಣೆ ಮಾಡೋ ನಿರೀಕ್ಷೆ ಇದೆ. ಒಡಿಶಾದಲ್ಲಿ ಮುಖ್ಯಮಂತ್ರಿಯನ್ನ ಆಯ್ಕೆ ಮಾಡೋದಕ್ಕೆ ಬಿಜೆಪಿ 7 ದಿನ ತೆಗೆದುಕೊಳ್ತು. 9ನೇ ದಿನ ಭಜನ್ ಲಾಲ್ ಶರ್ಮಾ ಅವರಿಗೆ ರಾಜಸ್ಥಾನದಲ್ಲಿ ಮುಖ್ಯಮಂತ್ರಿ ಹುದ್ದೆ ಕೊಡೋದಕ್ಕೆ ಅನುಮೋದನೆ ಕೊಡ್ತು. ಅದೇ ರೀತಿ ಮಧ್ಯಪ್ರದೇಶದಲ್ಲಿ ಮೋಹನ್ ಯಾದವ್ ಅವರ ಹೆಸರನ್ನ ಅಂತಿಮಗೊಳಿಸೋದಕ್ಕೆ 8 ದಿನ ಬೇಕಾಯಿತು. ಇನ್ನು ಛತ್ತೀಸ್ಗಢದ ಮುಖ್ಯಮಂತ್ರಿಯನ್ನ ಆಯ್ಕೆ ಮಾಡೋದಕ್ಕೆ 7 ದಿನ ಬೇಕಾಯಿತು. ಆದರೆ ದೆಹಲಿಯಲ್ಲಿ ಈ ಎಲ್ಲಾ ದಾಖಲೆಗಳು ಮುರಿದು ಹೋಗಿವೆ. 11ನೇ ದಿನದಂದು ಮುಖ್ಯಮಂತ್ರಿಯ ಹೆಸರು ಯಾವುದು ಅನ್ನೋದು ಗೊತ್ತಾಗತ್ತೆ. ಸದ್ಯ ಬಿಜೆಪಿ ಪಾಳಯದಿಂದ ಪ್ರಮುಖವಾಗಿ 5 ಹೆಸರುಗಳು ಕೇಳಿ ಬರ್ತಾ ಇದೆ. ಅದರಲ್ಲಿ ParveshVerma, ರೇಖಾ ಗುಪ್ತಾ, ವಿಜೇಂದ್ರ ಗುಪ್ತಾ, ಸತೀಶ್ ಉಪಾಧ್ಯಾಯ ಹಾಗೆ ಆಶೀಶ್ ಸೂದ್ ಸೇರಿದ್ದಾರೆ. ಸೊ ಇವರಲ್ಲಿ ಯಾರಿಗೆ ಮುಖ್ಯಮಂತ್ರಿ ಪಟ್ಟ ಸಿಗುತ್ತೆ ಅನ್ನೋದೇ ಸದ್ಯಕ್ಕಿರೋ ಕುತೂಹಲ. ಈಗಾಗಲೇ ಪದಗ್ರಹಣ ಸಮಾರಂಭಕ್ಕೆ ಭರ್ಜರಿ ಸಿದ್ಧತೆ ಕೂಡ ನಡೀತಾ ಇದೆ. 50 ಸಿನಿ ತಾರೆಯರು, ಗಣ್ಯರು, 20 ಸಿಎಂಗಳು ನೂತನ ಸಿಎಂ ಪದಗ್ರಹಣ ಕಾರ್ಯಕ್ರಮಕ್ಕೆ ಬರ್ತಾರೆ ಅನ್ನೋದ್ರ ಬಗ್ಗೆ ವರದಿಯಾಗಿದೆ. ಇನ್ನು ಈ ಪ್ರಮಾಣ ವಚನಕ್ಕೂ ಮುನ್ನ ಕೈಲಾಶ್ ಖೇರ್ ಸೇರಿದ ಹಾಗೆ ಅನೇಕರು ಸಂಗೀತ ಕಾರ್ಯಕ್ರಮವನ್ನ ನೀಡಲಿದ್ದಾರೆ. ಕೆಲವು ಉದ್ಯಮಿಗಳನ್ನು ಕೂಡ ಆಹ್ವಾನಿಸಲಾಗಿದೆ. ಸರ್ಕಾರದ ಯೋಜನೆಗಳ ಫಲಾನುಭವಿಗಳು, ಜನಸಾಮಾನ್ಯರು ಸೇರಿ 30,000 ಜನ ಸಮಾರಂಭದಲ್ಲಿ ಪಾಲ್ಗೊಳ್ಳೋ ನಿರೀಕ್ಷೆ ಇದೆ. ಬಾಬಾ ರಾಮದೇವ್, ಸ್ವಾಮಿ ಚಿದಾನಂದ, ಬಾಗೇಶ್ವರ ಧಾಮದ ಧೀರೇಂದ್ರ ಶಾಸ್ತ್ರಿ, ಇತರ ಧಾರ್ಮಿಕ ವ್ಯಕ್ತಿಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ.
ರಾಮ್ಲೀಲಾ ಮೈದಾನದಲ್ಲಿ ಅಧಿಕಾರವನ್ನ ಸ್ವೀಕರಿಸ್ತಾರೆ ಅಂತ ಸುದ್ದಿಯಾಗಿದೆ. ಯಾಕಂದ್ರೆ 27 ವರ್ಷಗಳಾದ್ಮೇಲೆ ದೆಹಲಿಯಲ್ಲಿ ಐತಿಹಾಸಿಕ ಗೆಲುವನ್ನ ಕಂಡು ಈ ಮೈದಾನದಲ್ಲೇ ಭವ್ಯ ಸಮಾರಂಭವನ್ನ ಆಯೋಜಿಸೋದಕ್ಕೆ ಪ್ಲಾನ್ ಮಾಡಿಕೊಂಡಿದೆ. ರಾಮ್ಲೀಲಾ ಮೈದಾನ ದೆಹಲಿಯ ಇತಿಹಾಸದಲ್ಲಿ ಮಹತ್ವದ ಸ್ಥಳ. ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಅವರು ತಮ್ಮ ಎರಡೂ ಅವಧಿಗಳಲ್ಲಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದು ಇದೇ ಮೈದಾನದಲ್ಲಿ. ಈಗ ಬಿಜೆಪಿ ಕೂಡ ಇದೇ ಮೈದಾನದಲ್ಲಿ ದೆಹಲಿ ಸಿಎಂ ಪದಗ್ರಹಣ ಕಾರ್ಯಕ್ರಮವನ್ನ ಆಯೋಜಿಸಿದೆ.